Hi, hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವೀಡಿಯೋ ಅಂತ ಹೇಳಿದ್ರೆ, ಎಲ್ಲರೂ ತಮ್ಲೈನಲ್ಲಿ ನೋಡಿರ್ತೀರ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಕ್ವೆಶನ್ ಆ್ಯಂಡ್ ಆನ್ಸರ್ದು ಹಾಕಿದ್ದೆ. ಸುಮಾರು ಜನ ಸ್ಯಾರಿ ಕಲೆಕ್ಷನ್ಸು ಕೇಳಿದ್ದೀರಾ. ನನ್ನ ಹತ್ರ ತುಂಬ ಸ್ಯಾರಿಗಳು ಅಂತ ಏನಿಲ್ಲ. ಆದಷ್ಟು ನನ್ನ ಮ್ಯಾರೇಜ್ ಸ್ಯಾರೀಸ್ನ ತೋರಿಸೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಿಂಪಲ್ ಸ್ಯಾರೀಸು ಅದೆಲ್ಲ ತುಂಬ ಇದೆ. ನಾನು ಅದನ್ನೆಲ್ಲ ತೋರಿಸಿ ಡೀಟೇಲ್ಸ್ ಹೇಳೋಕ್ಕೆಲ್ಲ ತುಂಬ ಆಗುತ್ತೆ. ಅದಕ್ಕೋಸ್ಕರ ನಾನು ಜಸ್ಟ್ ಇದನ್ನೊಂದು ಪಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಜಸ್ಟ್ ನನ್ನ ಮ್ಯಾರೇಜ್ ಇವೆಂಟ್ಸ್ಗೆ ಏನೇನು ಸ್ಯಾರೀಸ್ ಹಾಕಿದ್ದೆ ನಾನು ಅದಷ್ಟನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ತುಂಬ ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ಹೇಳ್ತೀನಿ ಬನ್ನಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸ್ಯಾರಿ ಇದು. ಇದನ್ನು ನಾನು ಆ್ಯಕ್ಚುಲಿ ನನ್ನ ಎಂಗೇಜ್ಮೆಂಟಿಗೆ ಫಸ್ಟ್ ಸ್ಯಾರಿ ವೇರ್ ಮಾಡ್ತಾರಲ್ಲ, ಅದಕ್ಕೆ ವೇರ್ ಮಾಡಿದ್ದಿದ್ದು ಈ ಸ್ಯಾರಿನ. ಇದು ಕೆಳಗಡೆ ಬರೋದು ದೊಡ್ಡ ಬಾರ್ಡ್ರು, ಇದು ಮೇಲ್ಗಡೆ ಚಿಕ್ಕ ಬಾರ್ಡ್ರು. ಇದು ಬಂದು ನನ್ನ ಸ್ಯಾರಿ ಅಲ್ಲ, ನಮ್ಮ ಅಕ್ಕಂದು. ಬಟ್ ನಾನು ನನ್ನ ಎಂಗೇಜ್ಮೆಂಟಿಗೆ ಇದನ್ನು ವೇರ್ ಮಾಡಬೇಕು ಅಂತ ಅವಳ ಹತ್ರ ಕಾಡಿ ಬೇಡಿ ಒಪ್ಸ್ಕೊಂಡು, ನನಗೆ ಈ ಡಾರ್ಕ್ ಶೇಡ್ಸಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ನಾನು ಅವಳ ಹತ್ರ ಇದೇ ಸ್ಯಾರಿ ಬೇಕು ಪ್ಲೀಸ್ ಕೊಡು ಅಂತ ಕೇಳಿ ತುಂಬ ದಿನದಿಂದ. ನನ್ನ ಹತ್ರ ಇನ್ನೊಂದು ಆರೆಂಜ್ ಸ್ಯಾರಿ ತೊಗೊಂಡಿದ್ದೆ ನಾನು ಎಂಗೇಜ್ಮೆಂಟಿಗೆ ಅಂತ. ಬಟ್ ನನಗೇನೋ ಇದ್ರ ಮೇಲೆ ತುಂಬ ಲವ್ ಇತ್ತು. ಅದಕ್ಕೋಸ್ಕರ ಅವಳ ಹತ್ರ ಕೇಳಿ, ಅವಳು ಗೊತ್ತಲ್ಲ ಅಕ್ಕ ತಂಗಿರೋ ಅಂದಮೇಲೆ ಕೋಪ ಮಾಡ್ಕೊಂಡು ಕೊಟ್ಲು. ಫೈನಲಿ ಇದನ್ನೇ ಹಾಕ್ಕೊಂಡಿದ್ದೆ. ಆ್ಯಂಡ್ ಇದರಲ್ಲಿ ಫೋಟೋಸ್ ಕೂಡ ನಾನು ನಿಮಗೆ ಹಾಕ್ತೀನಿ ಸೈಡಲ್ಲಿ, ಫೋಟೋಸ್ ಬೇಕಾದರೆ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು ನನಗೆ ಈ ಸ್ಯಾರಿಲಿ ಫೋಟೋಸು. ಇದನ್ನು ಅವಳು ತೊಗೊಂಡಿದ್ದಿದ್ದು. ಇದು ಕರ್ನಾಟಕ ಸಿಲ್ಕ್ಸಲ್ಲೇ ತೊಗೊಂಡಿದ್ವಿ. ನಮ್ಗೆ ಅರೌಂಡ್ 16-17 ಏನೋ ಆಗಿತ್ತು ನಮಗೆ ಯಾವಾಗ ಸ್ಯಾರಿ ಇದು ಅವಳದು. ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಒಂಥರ ಡಬಲ್ ಶೇಡ್ ನೋಡಿ, ಇಲ್ಲಿ ಒಂಥರ ಕಾಣಿಸ್ತಿದೆ, ಹಿಂಗೆ ಹತ್ರ ಬಂದರೆ ಪರ್ಪಲ್ ಕಾಣಿಸುತ್ತೆ. ಸಕ್ಕತ್ತಾಗಿದೆ ಉಟ್ರಂತೂ. ಸ್ಯಾರಿ ಏನಕ್ಕಪ್ಪ ಅಂತ ಹೇಳಿದ್ರೆ, ಇದು ನನಗೆ ಅರುಣ ಕೊಡಿಸಿದ್ದು, ಅವನ ದುಡ್ಡಲ್ಲಿ ಅವನು ಫಸ್ಟ್ ಸ್ಯಾರಿ ನನಗೆ ಅಂತ ಕೊಡಿಸಿದ್ದು. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ನನ್ನ ಅಂದರೆ ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡಬೇಕಲ್ಲ ರಿಂಗ್ ಎಕ್ಸ್ಚೇಂಜ್ಗೆ, ಆ್ಯಕ್ಚುಲಿ ಟೈಮ್ ಆಗಿಬಿಡ್ತು ಅಂತೇಳಿ ನನಗೆ ಅದರಲ್ಲೇ ರಿಂಗ್ ಎಕ್ಸ್ಚೇಂಜ್ ಮಾಡಿಸ್ಬಿಟ್ರು. ಲಾಸ್ಟಲ್ಲಿ ಸುಮ್ಮನೆ ನಾನು ಈ ಸ್ಯಾರಿ ಉಟ್ಕೊಂಡಿದ್ದಷ್ಟೇ ಫೋಟೋಸ್ಗೆ ಅಂತ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ, ಫುಲ್ಲು ರೇಷ್ಮೆ ಸೀರೆ ಇದು. ನನಗಂತೂ ಇದು ಗ್ರೀನೇ ತೊಗೊಬೇಕು ಅಂತ ಹೇಳ್ಬಿಟ್ಟಿದ್ರು. ನನಗೆ ತುಂಬ ಗ್ರೀನ್ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಗ್ರೀನ್, ನನ್ನ ಹತ್ರ ಟಾಪ್ಸು ಅಷ್ಟೊಂದಿಲ್ಲ, ನಂಗೆ ಗ್ರೀನ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಗ್ರೀನು ನಿಂಬೆಹಣ್ಣು ಕಲರಲ್ಲಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಚೂಸ್ ಮಾಡಿದೆ. ಇದು ಕೂಡ ಫ್ರಂಟ್ ದೊಡ್ಡ ಬಾರ್ಡ್ರ್ ಇದೆ ಕೆಳಗಡೆ ನೋಡಿ, ಬ್ಯಾಕು ಅಷ್ಟೇ ದೊಡ್ಡ ಬಾರ್ಡ್ರ್ ಇದೆ. ನಾನು ಯಾವುದಕ್ಕೂ ಕುಚ್ಚೆಲ್ಲ ಕಾಸ್ಟ್ಲಿ ಕುಚ್ಚು ಹಾಕ್ಸಲ್ಲ, ಏನೂ ಕಾಣಿಸಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಈ ಥರ ಬೇಬಿ ಕುಚ್ಚೆ ಹಾಕ್ಸೋದು ಎಲ್ಲದಕ್ಕೂ. ನೋಡ್ಬೋದು ನನಗೆ ಇದು ಹೆಂಗೆ ಕಾಣಿಸುತ್ತೆ ಅಂತೇಳಿ. ಸೀರಿಯಸ್ಲಿ ಇದು ಕೂಡ ನನಗೆ ಸಖತ್ತಾಗಿ ಕಾಣಿಸ್ತಿತ್ತು. ಆ್ಯಂಡ್ ಇದು ನನಗೆ ಅರೌಂಡ್ 13 14 ಸಿಕ್ಕಿದ್ದು ನನಗೆ. 13 ಆಫರ್ ಇತ್ತು ಅವಾಗೇನೋ ಕರ್ನಾಟಕ ಸಿಲ್ಕ್ಸಲ್ಲಿ, ಆವಾಗ ನಾನು ಇದನ್ನು ತೊಗೊಂಡಿದ್ದು. 14K ಏನೋ ಆಗಿತ್ತು ಇದಕ್ಕೆ, 14K ಆಗಿತ್ತು. ಇದು ನನಗೆ ಮೋಸ್ಟ್ ಪ್ರೀಷಿಯಸ್ ಗಿಫ್ಟ್ ಅಂತ ಹೇಳ್ಬೋದು, because ನನ್ನ ಗಂಡ ನನಗೆ ಫಸ್ಟ್ ಸ್ಯಾರಿ ತೊಗೊಟ್ಟಿದ್ದು, ಅದಕ್ಕೆ ನಂಗೆ ತುಂಬ ಇಷ್ಟ. ಇದನ್ನು ಒಂದು half an hour to 1 hour ಏನೋ ವೇರ್ ಮಾಡಿದ್ದೆ ಅಷ್ಟೇ. ಅದು ಬಿಟ್ಮೇಲೆ ಇವತ್ತಿನ ತನಕ ಒಂದು ದಿನಾನೂ ಹಾಕಿಲ್ಲ. ಅಂಥ ಕಾಸ್ಟ್ಲಿ ಸ್ಯಾರಿಗಳೆಲ್ಲ ನನಗೆ ಸುಮ್ಮನೆ ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲ ಉಟ್ಕೊಂಡು ಹೋಗೋಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಅದ್ರದ್ದು ಬ್ಲೌಸ್ ಇದು. ನಾನು ಸುಮ್ಮನೆ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೆ, ನೋಡ್ತಾ ಇರ್ಬೋದು. ನಾರ್ಮಲಾಗಿ ಸಿಂಪಲ್ಲಾಗಿ ನಾನು ಎಲ್ಲದಕ್ಕೂ. ಆ್ಯಂಡ್ ಇದು ಇವಾಗ ಬ್ಲೌಸ್ ಆಗಲ್ಲ ನನಗೆ, ಆಯಿತಾ? ತೋರಿಸಿದ್ನಲ್ಲ ನಾನು ಎಲ್ಲದಕ್ಕೂ. ಪಾಪು ಎದ್ಬಿಟ್ಟು ಅದಕ್ಕೆ ನಾನು ಅವನ್ನ ಎತ್ಕೊಂಬರೋಕ್ಕೆ ಅಂತ ಹೋದೆ. ನೋಡ್ತಾ ಇದ್ದಾನೆ ಅವನು ವೀಡಿಯೋನ. ಆ್ಯಂಡ್ ನಂಗೆ ಇದು ಯಾವುದು ಬ್ಲೌಸಸ್ ಎಲ್ಲ ಆಗಲ್ಲ, ಸ್ಟಿಚ್ ಓಪನ್ ಮಾಡಬೇಕು. ಸೊ that ಹಾಗೆ ಇಟ್ಬಿಟ್ಟಿದ್ದೀನಿ. ಇನ್ಯಾವುದು ನಮ್ಮ ಮನೆ ಸ್ವಂತ ಫಂಕ್ಷನ್ಸ್ ಅಂದರೆ ವೇರ್ ಮಾಡ್ಬೋದಲ್ವಾ, ಸೊ ಸದ್ಯಕ್ಕೆ ಯಾವುದೂ ಇಲ್ಲ ಅಂತ ಹೇಳಿ ಇಟ್ಬಿಟ್ಟಿದ್ದೀನಿ. ಇದು ನಾನು ಅರೌಂಡು 2.53 ಏನೋ ಬ್ಲೌಸಿಗೆ ಕೊಟ್ಟಿದ್ದೆ. ಅದು ಸ್ಯಾರಿ 14K ಕೊಟ್ಟಿದ್ದೆ. ನಾನು ಎಲ್ಲ ಕರ್ನಾಟಕ ಸಿಲ್ಕ್ಸಲ್ಲೇ ತಗೊಂಡಿದ್ದು ಮೈಸೂರಲ್ಲಿ. ಇದು ಇದ್ರ sari. And next come to marriage rituals ಅಂತ ಹೇಳ್ಬೋದು. ಇವಾಗ ಮ್ಯಾರೇಜಲ್ಲಿ ನಾನು ಫಸ್ಟು ಒಂದು ಸಿಂಪಲ್ ಸ್ಯಾರಿ ಉಡ್ಸ್ತಾರೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಚಿನ್ನಮ್ಮ ಫಸ್ಟು ಮಾಮೂಲಿ ಚಪ್ರ ಪೂಜೆಗೆ, ಆ್ಯಂಡ್ ಆಫ್ಟರ್ that ಬಳೆಶಾಸ್ತ್ರ ಮಾಡಿಸ್ತಾರೆ. ಆ್ಯಂಡ್ ಬಳೆಶಾಸ್ತ್ರಕ್ಕೆ ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ. ಇದು ಈಗ ರೀಸೆಂಟಾಗಿ ನಮ್ಮ ಊರ ಹಬ್ಬಕ್ಕೂ ನಾನು ಹಾಕ್ಕೊಂಡಿದ್ದೆ. ಕೆಲವರು ನಾನು ಊರ ವೀಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ. ಇದು ಕರ್ನಾಟಕ ಸಿಲ್ಕ್ಸಲ್ಲೇ ತೊಗೊಂಡಿದ್ದೆ. ಇದಕ್ಕೆ ರನ್ನಿಂಗ್ ಬ್ಲೌಸೇ ಬಂದಿದೆ. ಇದು ಫುಲ್ ಲೈನ್ಸ್ ಇದೆ, ಈ ಸೈಡು ಈ ಥರ ಇದೆ, ಈಗ ಡಿಸೈನು ಕೆಳಗಡೆ. ಇದು ಕೂಡ ನನಗೆ ನೋಡಿದ್ರಲ್ಲ ಲಾಸ್ಟ್ ಪರ್ಪಲ್, ನಾನು ನಮ್ಮ ಅಕ್ಕನ ಹತ್ರ ಜಗಳ ಆಡಿ ಇಸ್ಕೊಂಡಿದ್ದೆ ಅಂತ. ನನಗೆ ಈ ಕಲರ್ಸ್ ಮೇಲೆ ಕ್ರೇಜು ತುಂಬ, ಅದಕ್ಕೋಸ್ಕರ ಇದು ನನಗೆ 2, 2.5ಗೇನೋ ಸಿಕ್ಕಿತ್ತು. ಇದನ್ನು ನಾನು ರನ್ನಿಂಗ್ ಬ್ಲೌಸೇ ಹೊಲಿಸ್ಲಿಲ್ಲ.
ನೋಡಿ ಏನು ಇವಾಗ ಎದ್ದಿದ್ದೀರ ಮಗ್ನೆ ನೀವು? ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಬೊಂಗೋಡು, ಕಲ್ಗಡೆ ಇಡಿ. ಅವ್ನು ಹಂಗೆ ಎದೊಳ್ತಾ ಇರ್ತಾನೆ, ಬರ್ತಾ ಇರ್ತಾನೆ. ಆ್ಯಂಡ್ ಇದಕ್ಕೆ ನಾನು ಸಪ್ರೇಟು ರೇಷ್ಮೆದು ಬ್ಲೌಸ್ ಸಿಗುತ್ತಲ್ಲ, ಅದನ್ನು ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ. ಇದಕ್ಕೆ ನಾನು ಸಿಂಪಲಾಗಿ ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೆ. ನೋಡಿ ಹೆಂಗೆ ಬೇಕು ಹಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹಬ್ಬದಲ್ಲಿ ಎಲ್ಲ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೆ. ಇದನ್ನು ನಾನು ಸಿಂಪಲ್ಲಾಗಿ ಹೊಲಿಸಿದ್ದೆ, because ಬೇರೆ ಸ್ಯಾರಿಗೆಲ್ಲ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಗೋಲ್ಡಲ್ಲೇ ಸ್ಟಿಚ್ ಮಾಡಿಸಿದ್ದೆ. ಇದು ಈಗ ಆಗುತ್ತೆ, ಸ್ಟಿಚ್ ಎಲ್ಲ ಬಿಚ್ಚಿದ್ದೀನಿ, ಐರನ್ ಮಾಡಬೇಕು. ಈ ರೀತಿ ಮಾಡಿಸಿ ಸಿಂಪಲಾಗಿ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಸುಮ್ಮನೆ ಕಾಂಟ್ರಾಸ್ಟ್ ಇರಲಿ ಅಂತ ಹೇಳಿ ನಾನೇ ಪರ್ಪಲ್ಗೆ ಪಿಂಕ್ನ ಸ್ಟಿಚ್ ಮಾಡಿಸಿದ್ದೆ. ಅದು ಬೇಕಾದರೆ ಈಗ ಫೋಟೋಸ್ ಸೈಡಲ್ಲಿ ಹಾಕ್ತೀನಿ, ವೇರ್ ಮಾಡಿದಾಗ ಹೇಗೆ ಕಾಣಿಸ್ತಿದೆ ಅಂತ. And this was my third saree. And ಅದೇ ಸಿಂಪಲ್ ಸ್ಯಾರಿ ಅಂತ ಹೇಳಿದ್ನಲ್ಲ, ಅದು ನಾನು ಲೆಕ್ಕಕ್ಕೆ ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ಅದನ್ನು ಬಿಟ್ಟು ಇದು ನೆಕ್ಸ್ಟ್. ಅದಾದಮೇಲೆ ಅರ್ಶಿಣದ ಶಾಸ್ತ್ರ. ಅರ್ಶಿಣ ಶಾಸ್ತ್ರಕ್ಕೂ ನಾನು ಸ್ಯಾರಿನೇ ಹಾಕಿದ್ದೆ. ಎಲ್ಲೋಗೆ ವೈಟ್ ವೈಟ್ ಲೈನ್ಸ್ ಇತ್ತು, ಆ ಸ್ಯಾರಿ ಹಾಕಿದ್ದೆ. ಅದನ್ನು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾನು ಏನಾದರೂ ಸ್ಟಿಚ್ ಮಾಡ್ಸೋಣ ಅಂತ ಎತ್ತಿಟ್ಟಿದ್ದೀನಿ. ಅದು ಎಲ್ಲಿ ಇಟ್ಟಿದ್ದೀನಿ ಅಂತ ಸಿಗ್ತಾ ಇಲ್ಲ. ನಮ್ಮ ಅಕ್ಕಂಗೆ ಕೊಟ್ಟನ ಅಥವಾ ನಾನೇ ಎತ್ತಿಟ್ಕೊಂಡಿದ್ದೀನ, ಅದು ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಹುಡ್ಕಿ ಹುಡ್ಕಿ ಸಾಕಾಯಿತು, ಸಿಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇದು ನನ್ನ ನೆಕ್ಸ್ಟ್ ಸ್ಯಾರಿ. ಇದು ನಾನು ಉಟ್ಟಿದ್ದು ಬಳೆ ಶಾಸ್ತ್ರಕ್ಕೆ. ಬಳೆ ಶಾಸ್ತ್ರ ಮುಗಿಸಾದ್ಮೇಲೆ ಅರ್ಶಿನ ಶಾಸ್ತ್ರ. ಅರ್ಶಿನ ಶಾಸ್ತ್ರಕ್ಕೆ ನಾನು ಅದು ಸ್ಯಾರಿ ಹಾಕಿದ್ದೆ. ಅದಾದಮೇಲೆ ಸ್ನಾನ ಎಲ್ಲ ಮಾಡಿಸಿ ನೆಕ್ಸ್ಟು ಚೌಟ್ರಿಗೆ ಹೋಗೋ ಶಾಸ್ತ್ರ ಬರುತ್ತಲ್ಲ, ಅದಕ್ಕೆ ನಾನು ಇದನ್ನು ವೇರ್ ಮಾಡಿದ್ದೆ. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು ಕಲರು. ನನಗೆ ಇದು ಪರ್ಸ್ನಲಿ ನನ್ನ ಹತ್ರ ಈ ಕಲರ್ ಇರಲಿಲ್ಲ ಅಂಥೇಳಿ ಅಮ್ಮ ನೀನು ಈ ಕಲರ್ ತಗೋ ಅಂತ ಹೇಳಿದರು. ನನಗೆ ನಮ್ಮ ಅಕ್ಕ ಒಂದು ಇನ್ನೊಂದು ಪರ್ಪಲ್ ತೊಗೊಂಡ್ಲು. ನಮ್ಮಮ್ಮ ಬೈದರು, ಎಲ್ಲ ಪರ್ಪಲ್ ಪರ್ಪಲ್ ಅಂತ ತೊಗೊಂಬೇಡ ನೀನು, ಡಿಫ್ರೆಂಟ್ ಕಲರ್ಸು ಕೂಡ ಟ್ರೈ ಮಾಡು ಅಂತ ಹೇಳಿ ಅಮ್ಮ ನನಗೆ ಈ ಕಲರ್ ತೊಗೊಳಕ್ಕೆ ಹೇಳಿ ಅಮ್ಮ ಹೇಳಿದ್ರು. ಇದು ಕೂಡ ಈ ಸೈಡು ದೊಡ್ಡ ಬಾರ್ಡ್ರ್ ಇದೆ ನೋಡಿ, ಎರಡು ಸೈಡು ಕೂಡ. ಆ್ಯಂಡ್ ಇದರಲ್ಲೇ ಸ್ವಲ್ಪ ಕುಚ್ಚೆಲ್ಲ ಅದರಲ್ಲೇ ಇತ್ತು. ಆ್ಯಂಡ್ ಇದು ಬನಾರಸ್ ಅಂತ ಏನೋ ಹೇಳ್ತಾರೆ ನೋಡಿ ಅದು. ಇದು ನನಗೆ ಅರೌಂಡ್ 2.8 ಏನೋ ಸಿಕ್ಕಿದ್ದು, 2,800ಕ್ಕೇನೋ ಸಿಕ್ಕಿದ್ದು ನನಗೆ. ಇದು ಸ್ವಲ್ಪ ದಪ್ಪ ಬಟ್ಟೆ ಇದೆ, ನನಗೆ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಇದು ಸುಮ್ಮನೆ ಚೌಟ್ರಿಗೆ ಹೋಗುವಾಗ ನಾನು ಗೋಲ್ಡ್ ತೊಗೊಳ್ಳೋಣ, ಯಾರ ಮದುವೆಗಾದರೂ ಉಡ್ಬೋದು ಅಂಥೇಳಿ ಪ್ಯೂರ್ ರೇಷ್ಮೆಲಿ ಈ ಗೋಲ್ಡನ್ನ ತೊಗೊಂಡೆ ನಾನು. ಇದು ಕೆಳಗಡೆಗೆ ದೊಡ್ಡ ಬಾರ್ಡ್ರ್ ಇದೆ, ಮೇಲೆ ಇಷ್ಟು ಚಿಕ್ಕ ಬಾರ್ಡ್ರ್ ಬರುತ್ತೆ. ಇದು ಹೀಗೆ ತೋರಿಸ್ತೀನಿ, ಹೀಗೆ ಇದು. ಇದು ಕೂಡ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅವಾಗ ಸಣ್ಣ ಇದ್ದೆ. ಅದಾದಮೇಲೆ ನನ್ನ ಮದುವೆ ಆಗಿ ಆಲ್ಮೋಸ್ಟ್ 2 ವರ್ಷ ಆಗ್ತಾ ಇದೆ, ಇನ್ನೊಂದು ತಿಂಗಳು 2 ವರ್ಷ. ಆ 2 ವರ್ಷದಲ್ಲಿ ನನ್ನ ಮದುವೆನೇ ಲಾಸ್ಟ್ ಈ ಸೀರೆ ಉಟ್ಟಿರೋದು. ಇದು ಕೂಡ ನನ್ನ ಮೋಸ್ಟ್ ಫೇವ್ರೇಟ್. ಇದು ಅಮ್ಮ ಕೊಡಿಸಿದ ಸೀರೆ, ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಅಪ್ಪನ ಮನೆಯಿಂದ ಕೊಡಿಸ್ತಾರಲ್ಲ ಅದು ಸೀರೆ. ಎಲ್ಲ ತುಂಬ ಚೆನ್ನಾಗಿದೆ. ನಾನು ಕಂಚಿದ್ದ ಸ್ಯಾರಿ ಕಲೆಕ್ಷನ್ಸೇ ಕರ್ನಾಟಕ ಸಿಲ್ಕ್ಸಲ್ಲಿ ಸಿಗೋದು ನಿಮಗೆ. ಆ್ಯಂಡ್ ಇದಕ್ಕೆ ಏನಪ್ಪ ಆಗಿತ್ತು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಬಾರ್ಡರೇ ನನಗೆ ಬ್ಲೌಸಿಗೆ ಬಂದಿತ್ತು. ಇಷ್ಟು ದೊಡ್ಡ ಬಾರ್ಡ್ರೆ. ಅವ್ರು ಹೇಳಿದ್ರು ಇಷ್ಟನ್ನ ಕಟ್ ಮಾಡಿಕೊಂಡು ಬ್ಲೌಸ್ ಮಾಡ್ಕೊಳ್ಳಿ, ಈ ಗೋಲ್ಡೆಲ್ಲ ಇರಲಿ, ವರ್ಕ್ ಬೇಕಾದರೆ ನಿಮ್ಮ ಇಷ್ಟ ಯಾವ ಕಲರಲ್ಲಿ. ನನಗೇನೋ ಪರ್ಟಿಕ್ಯುಲರ್ಲಿ ಅದು ಇಷ್ಟ ಆಗಲಿಲ್ಲ. ತುಂಬ ವೆಯ್ಟ್ ಇದೆ ಸ್ಯಾರಿ. ಆ್ಯಂಡ್ ನೀವು ಹೆಂಗೆ ಕೂರಿಸ್ತೀರಾ ಹಂಗೆ ಕೂತ್ಕೊಳ್ಳುತ್ತೆ ಸ್ಯಾರಿ, ಹಾಗೆ ಉಟ್ಕೊಬೋದು. ಇದು ಅರೌಂಡ್ ನನಗೆ 18,000 ಆಗಿತ್ತು ಸ್ಯಾರಿ. ನಾನು ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ, ನನಗೆ ಎಲ್ಲನೂ ಕೂಡ 20 ಒಳಗಡೆನೇ ಬೇಕು, ನನಗೆ ಯಾವುದು ಕಾಸ್ಟ್ಲಿ ಸ್ಯಾರಿ ಬೇಡ ಅಂತ. ನನಗೆ ಅಷ್ಟು ಬೇಡವಾಗಿತ್ತು, 20ನೂ ಬೇಡವಾಗಿತ್ತು ನನಗೆ, ಇನ್ನೂ ಒಳಗಡೆನೇ ತೊಗೊತೀನಿ ಅಂತ ಹೇಳಿದ್ದೆ. ಬಟ್ ಒಂದು ಸಲ ಅಲ್ವಾ, ಒಂದು ಸಲ ಅಲ್ವಾ, ನನಗೆ ಸೀರಿಯಸ್ಲಿ ಡೆಡ್ ಇನ್ವೆಸ್ಟ್ ಮಾಡೋದು ಸ್ಯಾರಿಗೆ ಇಷ್ಟ ಆಗಲ್ಲ. ನೀವೇ ನೋಡ್ಬೋದು, ಈಗ ನಾನು ಇದೆಲ್ಲ ತೊಗೊಂಡು ಸುಮ್ಮನೆ ಬಿಸಾಕಿದ್ದೀನಿ. ನಾರ್ಮಲಾಗಿ ಒಂದು 600, 1000, 2000 ಸ್ಯಾರೀಸ್ ತೊಗೊಂಡ್ರೆ ಅಟ್ಲೀಸ್ಟು ವೇರ್ ಮಾಡ್ತಾ ಇರ್ಬೋದು ಪದೇ ಪದೇ. ಇದೆಲ್ಲ ನಮ್ಮನೆ ಇವೆಂಟ್ಸ್ಗೆ ಹಾಕ್ಕೊಬೇಕು ಅಂತ ಎತ್ತಿಟ್ಟಿರಬೇಕು. ಸೊ ತುಂಬ ಬೇಜಾರು ನನಗೆ ಈ ಥರ ಕಾಸ್ಟ್ಲಿ ಸೀರೆ ತೊಗೊಳಕ್ಕೆ, ಅದಕ್ಕೆ ಇಷ್ಟ ಆಗಿರಲಿಲ್ಲ. ಬಟ್ ಏನು ಮಾಡ್ತೀರಾ, ಎಲ್ಲರೂ ಜುಗ್ಗಿ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಈ ಥರ ಸ್ಯಾರಿ ತೊಗೊಂಡಿದ್ದಷ್ಟೇ ನಾನು. ಅದು ನಂಗೆ ಹೊಟ್ಟೆ ಉರಿಯುತ್ತಪ್ಪ ಕಾಸ್ಟ್ಲಿ ಸ್ಯಾರಿ, ಅದ್ರ ಬದಲು ಚಿನ್ನನೇ ಮಾಡಿಸ್ಕೊಟ್ಬಿಡಿ ನಮ್ಮ ಮನೇಲಿ ಅಂತ ಹೇಳಿದ್ದೆ ನನಗೆ. ಆ್ಯಂಡ್ ಆ ಸ್ಯಾರಿಗೆ ನಾನು ಕಾಂಟ್ರಾಸ್ಟಾಗಿ ರೆಡ್ ವೆಲ್ವೆಟ್ನ ತೊಗೊಂಡು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ನೋಡ್ತಾ ಇದ್ದೀರಾ. ಇದು ಕೂಡ ನಾನು ಮಿನಿಮಲ್ ಮಿನಿಮಲ್ ವರ್ಕ್ ಹೇಳಿದ್ದೆ. ನನಗೆ ಸ್ಯಾರಿ ಫುಲ್ಲು ಗೋಲ್ಡ್ ಇರೋದ್ರಿಂದ ರೆಡ್ ಬ್ಲೌಸ್ ಹಾಕಿದ್ರೇ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ತುಂಬ ಮಿನಿಮಲ್ ವರ್ಕ್ ಹೇಳಿದ್ದೆ. ನೋಡಿ, ಕೈಗೆ ಈ ರೀತಿ ವರ್ಕ್ ಮಾಡಿಸಿದ್ದೆ ನಾನು. ಆ್ಯಕ್ಚುಲಿ ಇದು ಬುಟ್ಟ ಬುಟ್ಟ ಇದೆಯಲ್ಲ, ಈ ಬುಟ್ಟದ ಸುತ್ತ ಕೂಡ ವರ್ಕ್. ಅದಕ್ಕೆ ಆ್ಯಕ್ಚುಲಿ ವಿಡಿಯೋ ಆಫ್ ಆಯಿತು. ಅವರು ಈ ಥರ ಬುಟ್ಟನ ತುಂಬ ಸಣ್ಣ ಸಣ್ಣ ಮಾಡಿಬಿಟ್ಟಿದ್ರು. ನಾನು ಇದನ್ನು ಚೇಂಜ್ ಮಾಡ್ಸೋಣ ಅಂದ್ಕೊಂಡೆ, ಬಟ್ ನನಗೆ ಅವರು ಕೊಟ್ಟಿದ್ದೆ ಇದನ್ನು ನನಗೆ ಮದುವೆ ಇನ್ನೊಂದು 4-5 ದಿನ ಇದೆ ಅನ್ನುವಾಗ, ಮತ್ತು ಆವಾಗ ಬರೀ ಸ್ಟಿಕ್ ಮಾಡಬೇಕು ಅಷ್ಟೇ, ಮೇಲ್ಗಡೆ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ನಾನೇ ಯಾವಾಗಾದರೂ ಫ್ರೀಯಾಗಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ಎತ್ತಿಟ್ಬಿಟ್ಟೆ. ಇದನ್ನು ಹಾಗೆ ವೇರ್ ಮಾಡಿದ್ದೆ. ಇದನ್ನು ಕೂಡ ನೋಡಿ, ನಾನು ಸಿಂಪಲ್ಲಾಗೆ ಬ್ಲೌಸ್ನ ಹೊಲಿಸಿದ್ದೀನಿ. ಪಾಟ್ ಡಿಸೈನ್ ಮಾಡಿಸಿ ಕೈಗೆ ಈ ರೀತಿ ಇದು ಮಾಡಿಸಿ ಸಿಂಪಲ್ಲಾಗೆ ನಾನು ಬ್ಲೌಸ್ನ ಹೊಲಿಸ್ಕೊಂಡಿದ್ದೆ. ಹೇಳಿದ್ನಲ್ಲ, ನನಗೆ ಸಿಂಪಲ್ಲಾಗಿ ಸ್ಯಾರಿ, ಸಿಂಪಲ್ಲಾಗಿ ಬ್ಲೌಸ್. ಅರುಣಂಗೂ ಅಷ್ಟೇ, ನಾನು ಎಷ್ಟು ಸಿಂಪಲ್ಲಾಗಿರ್ತೀನೋ ಅಷ್ಟೇ ಅವ್ರಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇದು ನನ್ನ ಫೇವ್ರೆಟ್ ಸ್ಯಾರೀಸಲ್ಲಿ. ಆ್ಯಂಡ್ ನೆಕ್ಸ್ಟು ನನಗೆ ಅರುಣ ಇನ್ನೊಂದು ಸ್ಯಾರಿ, ಕಾಸ್ಟ್ಲಿ ಸ್ಯಾರಿ ಕೊಡಿಸಿದ್ದು ಅಂತ ಹೇಳಿದ್ರೆ ಇದು ನನಗಿದು ಕೂಡ ಎಷ್ಟು ಇಷ್ಟ ಅಂತ ಹೇಳಿದ್ರೆ, ನನ್ನ ಸ್ಯಾರೀಸಲ್ಲಿ ರೇಷ್ಮೆ ಸೀರೆಗಳೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ನನಗೆ ಅರುಣ ಕೊಡಿಸಿದ್ದು ಅಂತ ಪರ್ಸ್ನಲಿ ಲವ್ ಇರುತ್ತೆ. ಅದಕ್ಕೋಸ್ಕರ ಅವರು ಅಷ್ಟು ನನಗೆ ಬಟ್ಟೆನೂ ಕೊಡಿಸಿಲ್ಲ. ನಾನೇ ಪ್ರತಿ ಸಲ ಅವ್ರಿಗೆ ಒಂದು 5 ವರ್ಷದಿಂದ ನಾನು ಬಟ್ಟೆ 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 ಅಂತ ಅವ್ರಿಗೆ ತುಂಬ ಬಟ್ಟೆ ಕೊಡಿಸ್ತೀನಿ. ಬಟ್ ಅವ್ರಿಗೆ ಬಟ್ಟೆಗೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಏನಾದರೂ ತಗೋ, ಉಳ್ಕೊಳ್ಳೋಂಥ ತಗೋ, ಉಳ್ಕೊಳ್ಳೋಂಥ ತಗೋ, ಬಟ್ಟೆ ಉಳ್ಕೊಳ್ಳಲ್ವಾ ಅಂತ ರೇಗಿಸ್ತಿದ್ದೆ. ಬಟ್ ಮದುವೆಗೆ ಕೊಡಿಸ್ಲೇಬೇಕಲ್ಲ ಅವರು, ಅದಕ್ಕೋಸ್ಕರ ಎಂಗೇಜ್ಮೆಂಟು ಫಸ್ಟ್ ಸ್ಯಾರಿ ನನಗೆ ಅವ್ರು ಕೊಡಿಸಿದ್ದು. ಅದಾದ ಮೇಲೆ ನನಗೆ ಇದು ನನ್ನ ನೆರವಿಗೆ ಕೊಡಿಸಿದ್ದು ಸ್ಯಾರಿ. ನೋಡ್ಬೋದು ಹೇಗಿದೆ ಅಂತ. ಸೀರಿಯಸ್ಲಿ ನಾನು ಈ ಕಾಂಬಿನೇಷನ್ ಎಷ್ಟು ತಲೆಯಲ್ಲಿ ಇಟ್ಕೊಂಡಿದ್ದೆ ಗೊತ್ತಾ, ಸುಮಾರು ಫೋಟೋಸ್ ತೆಗೆದು ಇಟ್ಕೊಂಡಿದ್ದೆ ಈ ಸ್ಯಾರಿನ. ನಾನು ಇದೇ ಕಲರ್ ಪ್ಯಾಟ್ರನ್ ಸ್ಯಾರಿ ತೊಗೋಬೇಕು ಅಂತ. ಪರ್ಪಲ್ಗೆ ಈ ಥರ ಗ್ರೀನು ನೋಡಿ ಕಾಣಿಸ್ತಿದ್ಯಾ, ಎಷ್ಟು ಡೀಟೇಲಿಂಗ್ ಇದೆ ವರ್ಕು. ನನಗೆ ಇದು ಕೂಡ ಕರ್ನಾಟಕ ಸಿಲ್ಕ್ಸಲ್ಲೇ ಹೋಗಿದ ತಕ್ಷಣ ಸಿಕ್ತು ನನಗೆ. ಆಲ್ಮೋಸ್ಟ್ ಪರ್ಪಲ್ ಮೇಲೆ ತುಂಬ ಲವ್ ಇತ್ತಲ್ಲ, ಅದಕ್ಕೋಸ್ಕರ ಟಕ್ ಅಂತ ಎತ್ಕೊಂಡ್ಬಿಟ್ಟೆ. ಇದು ಕೂಡ ನಾನು ಬೇಬಿ ಕುಚ್ಚೆ ಹಾಕ್ಸಿದ್ದೀನಿ. ನನ್ನ ಮೋಸ್ಟ್ ಲವ್ಡ್ ಸ್ಯಾರಿ ಇದು. ಅದೇ ಹೇಳದ್ನಲ್ಲ, ಪರ್ಸ್ನಲಿ ಲವ್ ಏನಪ್ಪ ಅಂದರೆ ನನಗೆ ನನ್ನ ಗಂಡ ಕೊಡಿಸಿದ್ದು ಅಂತ. ಅವ್ರು ಕೊಡಿಸಿದ ಸ್ಯಾರಿ ಮೇಲೆ ರೇಗಿಸ್ತಾ ಇರ್ತೀನಿ, ನನಗೆ ಕಾಸ್ಟ್ಲಿ ಸೀರೆಗಳನ್ನ ಕೊಡಿಸ್ಬಿಟ್ಟಿದ್ದೀರಾ ಫಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಆ್ಯಕ್ಚುಲಿ ಇದಕ್ಕೂ ಕೂಡ ಈ ಥರ ಗೋಲ್ಡು ಬಾರ್ಡರ್ ಬಂದಿತ್ತು ಬ್ಲೌಸಿಗೆ. ನಾನು ಈ ಬಾರ್ಡರು ಸ್ಲೀವ್ಸ್ಗೆ ಬಂದಿತ್ತು. ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಆ ಬ್ಲೌಸು ಪ್ಯಾಟ್ರನ್ನು, because ಅದನ್ನು ಕೊಡಿಸಿದ್ರೆ ನಾನು ಇನ್ನೇನೋ ವರ್ಕ್ ಮಾಡ್ಸೋದಕ್ಕೆ ಆಗ್ತಿರ್ಲಿಲ್ಲ, ಸಿಂಪಲಾಗಿ ಹಿಂಗೆ ಹೊಲ್ಸ್ಕೊಬೇಕಿತ್ತು. ಅದಕ್ಕೋಸ್ಕರ ಯೋಚನೆ ಮಾಡಿ ನಾನು ಅದಕ್ಕೂ ಕೂಡ ಒಂದು ಸಪ್ರೇಟು ರೇಷ್ಮೆದು ಪೀಸ್ ತಗೊಂಡು ನಾನು ಈ ರೀತಿ ಅದಕ್ಕೆ ಸ್ಟಿಚ್ ಮಾಡಿಸ್ದೆ. ನೋಡ್ತಾ ಇದ್ದೀರಾ, ಬ್ಯಾಕ್ ಈ ರೀತಿ ಸ್ಟಿಚ್ ಮಾಡಿಸ್ದೆ. ಆ್ಯಂಡ್ ಸ್ಲೀವ್ಸಿಗೆ ನಾನು ಈ ರೀತಿ ಸ್ಟಿಚ್ ಮಾಡಿಸಿದ್ದೆ, ಕಾಣಿಸ್ತಿದ್ರೆ. ಇದು ಕೂಡ ನನಗೆ ಸದ್ಯಕ್ಕೆ ಆಗೋದಿಲ್ಲ. ನೋಡೋಣ, ಅರುಣನ್ ಫ್ಯಾಮಿಲಿಯಲ್ಲಿ ನವೆಂಬರ್ಗೆ ಒಂದು ಮದುವೆ ಇದೆ, ಆ ಮದುವೆಗೆ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. Because ಹೇಳಿದ್ನಲ್ಲ, 2 ವರ್ಷ ಆಯಿತು ಮದುವೆಯಾಗಿ, 2 ವರ್ಷದಿಂದ ಒಂದ್ಸಲನೂ ವೇರ್ ಮಾಡಿಲ್ಲ. ನೋಡಿ ಈ ರೀತಿ ಇದೆ ಸ್ಲೀವ್ಸು. ಸ್ಲೀವ್ಸ್ ಈ ರೀತಿ ಕಟ್ಸಿದೆ ತೋಳಲ್ಲಿ. ಬ್ಯಾಕ್ ಸೈಡು ಈ ರೀತಿ ವರ್ಕ್ ಎಲ್ಲ ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ ನಾನು, ಯಾವುದು ಮಿಷಿನ್ ವರ್ಕ್ ಇಲ್ಲ, ಹ್ಯಾಂಡ್ ವರ್ಕೇ ಎಲ್ಲ. ಕೆಲವೊಂದು ರೇರ್ ಯೂಸ್ ಮಾಡ್ತೀನಿ ಅನ್ನೋದನ್ನ ಮಾತ್ರ ಮಿಷಿನ್ ವರ್ಕ್ ಮಾಡಿಸಿದ್ದೆ. ನನ್ನ ಮಗನೇ ಹ್ಞೂ ಹ್ಞೂ ಅಂತ ಹೇಳ್ತಿದ್ದಾನೆ. ಇದು ನನಗೆ ಅರೌಂಡ್ ಕಾಸ್ಟ್ ಆಗಿದ್ದು 16,000. ಇದು ನನಗೆ 16,000ಗೆ ಸಿಕ್ತು. ನಾನು ತುಂಬ ಚೆನ್ನಾಗಿ ಕೌಂಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕೆ ಅಂದರೆ ಅವ್ರು ಕೊಡಿಸಿದ್ದಲ್ವ, ಅದಕ್ಕೆ ನನಗೆ. ಆ್ಯಂಡ್ ಅವನು ಇನ್ನೊಂದು ಸ್ಯಾರಿ ಕೊಡಿಸಿದ್ರು ಅರುಣ.
ಒಂದು ರಿಸೆಪ್ಷನ್ಗೆ ಆ್ಯಂಡ್ ಒಂದು ನೆರವಿಗೆ ಅಂತ ಕೊಡಿಸ್ತಾರೆ ನೋಡಿ. ಅದಕ್ಕೋಸ್ಕರ ರಿಸೆಪ್ಷನ್ಗೆ ನಾನು ಅದು ಕೂಡ 16 17 ಕಾಸ್ಟ್ ಆಯಿತು ನನಗೆ. ಆ ಸ್ಯಾರಿನ ನಾನು ಇವತ್ತಿನ ತನಕ ಉಟ್ಟಿಲ್ಲ, because ನಮ್ಮದು ಒಂದೇ ಟೈಮ್ ಮದುವೆ ಆಗಿರೋದ್ರಿಂದ ಅಪ್ಪನ ಮನೆ ಸೀರೆಲ್ಲೇ ಗಂಡನ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನನಗೆ ಸ್ಯಾರಿ ಚೇಂಜ್ ಮಾಡಿಸ್ಲಿಲ್ಲ. ನಾನು ಅದಕ್ಕೂ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿ ಇಟ್ಕೊಂಡಿದ್ದೆ. ಸೊ ನಮ್ಮ ಮನೇಲಿ ಸ್ಯಾರಿ ಚೇಂಜ್ ಮಾಡಿಸ್ಲಿಲ್ಲ. ಸೊ ನಾನು ಈ ಮದುವೆ ಸ್ಯಾರಿಲೇ ಅವ್ರ ಮನೆಗೆ ಹೋದೆ ನಾನು. ಸೊ that ನನಗೆ ಇನ್ನೊಂದು ಸ್ಯಾರಿ ಹಾಗೆ ಉಳ್ಕೊಂಡಿದ್ದೆ, ಅದನ್ನು ನಾನು ಈ ವಿಡಿಯೋಲಿ ತೋರಿಸ್ತಿಲ್ಲ. ಅದು ಕೂಡ ತುಂಬ ಚೆನ್ನಾಗಿದೆ, ತುಂಬ ಫೇವ್ರೇಟ್ ಕೂಡ ನನಗೆ. ಅದು ಈ ಥರ ಎಲ್ಲ ಲೈಟ್ ಡಾರ್ಕ್ಸ್ ಇರೋದ್ರಿಂದ ನಾನು ಲೈಟ್ ಬಾರ್ಡರ್ ಸ್ಯಾರಿ ತೊಗೊಂಡಿದ್ದೀನಿ ಅದನ್ನು. ಅದು ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಯಾವುದಾದ್ರೂ ಮುಂದೆ ಫಂಕ್ಷನ್ಸ್ಗೆ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಒಂದು ಸಲನೂ ಸ್ಯಾರಿ ಕೂಡ ಓಪನ್ ಮಾಡಿಲ್ಲ ನಾನು, ಯಾವುದು ಫಂಕ್ಷನ್ಸ್ಗೆ ಹೋಗಿಲ್ಲ ನಾನು, ಅದಕ್ಕೋಸ್ಕರ ಸ್ಯಾರಿ ಕೂಡ ಓಪನ್ ಮಾಡಿಲ್ಲ. ಪುಟಾಣಿ ಹಾಯ್ ಮಾಡಿ ಅಲ್ಲಿ, ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ ಅಲ್ಲಿ ಪುಟಾಣಿ. ನೋಡಿ ನೀವೇ ಬಂದ್ಬಿಟ್ರಿ. ನಿಮ್ಮ ಬರ್ಡೇಗೆ ಹಾಕೊಳ್ಳ ಸ್ಯಾರಿನಾ? ಉಪ್ಪ ನಿಮ್ಮ ಬರ್ಡೇಗೆ ಹಾಕೊಳ್ಳ ಸ್ಯಾರಿನಾ? ಹ್ಞೂ, ಇಲ್ಲಿ ಒಂದು ನಿಮಿಷ ಕೂಚಿ ಮಾಡಿ, ಇಲ್ಲಿ ಕೂಚಿ ಮಾಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ. ನನ್ನ ಮಗ. ಆ್ಯಂಡ್ ಪಾಪು ಬೇಸಿಸ್ಸು ತುಂಬ ಕ್ವಶನ್ಸ್ ಕೇಳಿದ್ದೀರಾ, ಪಾಪುಗೆ ಏನು ಫುಡ್ ತಿಂತೀರಾ, ಪಾಪುಗೆ ಎಷ್ಟು ವೆಯ್ಟ್ ಇದ್ದಾನೆ, ಬರ್ತ್ ವೆಯ್ಟ್ ಏನು, ಎಲ್ಲ ತುಂಬ ಜನ ಕೇಳಿದ್ದೀರಾ. ಆ್ಯಂಡ್ ಅವನಿಗೆ ಏನು ಸೋಪ್ ಯೂಸ್ ಮಾಡ್ತೀರಾ, ಮಸಾಜಿಂಗ್ ಏನು ಆಯಿಲ್ ಯೂಸ್ ಮಾಡಿಸ್ತೀರಾ, ದಿನಕ್ಕೆ ಎಷ್ಟು ಟೈಮ್ ಫುಡ್ ಕೊಡ್ತೀರಾ, ತುಂಬ ಜನ ಕೇಳಿದ್ದೀರಾ. ಸೊ that ನಾನು ಅದಕ್ಕೆ ಪಾಪುದೇ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಅದೊಂದು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಆ್ಯಕ್ಚುಲಿ ಈಗ ಒಂದು ಲಾಸ್ಟ್ ಸ್ಯಾರಿ ಇದೆ, ಅದನ್ನು ತೋರಿಸ್ಬಿಟ್ಟು ನಿಮಗೆ ಸಿಗ್ತೀನಿ. ನಾನು ಇಷ್ಟಂಗಾದರೂ ರೆಡಿ ಆಗ್ತೀನಿ, ಫೋಟೋಸ್ ತೆಗಿಸ್ತೀನಿ ಆ್ಯಂಡ್ ನಾನು ಇಷ್ಟಂಗೆ ಸ್ಯಾರಿ ತೊಗೊತೀನಿ ಅಂತ ಹೇಳಿದೆ. ಅದಕ್ಕೆಲ್ಲ ಅರುಣ ಏನು ರೆಸ್ಟ್ರಿಕ್ಟ್ ಮಾಡಿಲ್ಲ. ಓಕೆ, ಅದಕ್ಕೆಲ್ಲ ನೀನು ಇಷ್ಟ ತೆಗೆಸ್ಕೊ ಅಂತ ಹೇಳಿದ್ರು. ನಾನು ಫೋಟೋ ಶೂಟನ್ನೇ ಸಪ್ರೇಟ್ ಒಂದಿನ ಇಟ್ಕೊಂಡಿದ್ದೆ. ಆ್ಯಂಡ್ ಇದು ಸೀಮಂತದ ದಿನವೇ ನಾನು ಒಂದು ಸ್ಯಾರಿನ ಉಟ್ಕೊಂಡು ನಾನು ಫೋಟೋಸು ತೆಗೆಸಿದ್ದೆ. ಆ ಸ್ಯಾರಿ ಬಂದು ಇದಕ್ಕೆ ನನಗೆ ಎಷ್ಟು ಕ್ವೆಶನ್ಸ್ ಬಂದಿತ್ತು ಅಂತ ಹೇಳಿದ್ರೆ, ನಂದು ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ತುಂಬ ವೈರಲ್ ಆಗಿಬಿಟ್ಟಿತ್ತು, 3 ಲಕ್ಷ ಏನೋ ಹೋಗಿತ್ತು. ಅದಾಗಿದ್ದಾಗ ನನಗೆ ತುಂಬ ಜನ ಮೆಸೇಜ್ ಮಾಡಿದರು, ನನಗೆ ಸ್ಯಾರೀಸ್ದು ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ ಅಂತ. ಇದು ಒಂಥರ ಟ್ರೆಂಡಿಂಗ್ ಆಗಿಬಿಟ್ಟಿತ್ತು ಸೀರೆ. ಆ್ಯಂಡ್ ನನಗೆ ಎಷ್ಟು ನಾನು ತಲೇಲಿ ಇಟ್ಕೊಂಡು ಹೋಗಿದ್ದೆ ಅಂತ ಹೇಳಿದ್ರೆ, ನಂಗೆ ಇದೇ ಬೇಕು, ಹೋಗದೆ ಫೋಟೋ ತೋರಿಸ್ದೆ, ಅವ್ರು ತೆಗೆದುಕೊಟ್ರು, ನಾನು ತಗೊಂಬಂದೆ, ಅಷ್ಟೇ ಆಗಿದ್ದು ಈ ಸ್ಯಾರಿಲಿ. ನಾನು ಹುಡುಕ್ಲೂ ಇಲ್ಲ, ಏನೂ ಆಗಿಲ್ಲ. ಇದು ನನಗೆ ಆ್ಯಕ್ಚುಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಂದರೆ, ಬಿಡು ಮಗ್ನೇ, ಹಿಡ್ಕೊಂಬಿಟ್ಟವನೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಫೋಟೋಸ್ ಅಂತೂ ಸಖತ್ ಅಲ್ಟಿಮೇಟಾಗಿ ಬಂದೈತೆ ನನಗೆ. ಇದಕ್ಕೂ ಕೂಡ ತುಂಬ ಕಾಂಪ್ಲಿಮೆಂಟ್ ಸಿಕ್ಕಿತ್ತು ನನಗೆ, ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ನಾನು ಇಲ್ಲಿ ಪಕ್ಕ ಬೇಕಾದರೆ ವೀಡಿಯೋಸ್ ಶೇರ್ ಮಾಡ್ತೀನಿ, ಅಥವಾ ನನ್ನ ಯೂಟ್ಯೂಬ್ ಫಾಲೋವರ್ ಆಗಿದ್ದರೆ ನಿಮಗೆ ನಂದು ಇದ್ರದ್ದು ಶಾರ್ಟ್ಸಲ್ಲಿ ನಾನು ಇದು ವೀಡಿಯೋಸ್ ಹಾಕಿದ್ದೀನಿ ನೋಡಿ. ಇದು ಕರ್ನಾಟಕ ಸಿಲ್ಕ್ಸಲ್ಲೇ ತೊಗೊಂಡಿದ್ದೆ ನಾನು. ಇದಕ್ಕೆ ಪಿಂಕ್ ಬ್ಲೌಸ್ ಬಂದಿತ್ತು. ನಾನು ಇದನ್ನು ಸುಮಾರು ಒಂದು ವಾರದಿಂದ ಏನೋ ತೊಗೊಂಬಂದಿದ್ದೆ ಸ್ಯಾರಿನ. ಅದಕ್ಕೆ ನಾನು ಈ ರೀತಿ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟೆ. ಆಮೇಲೆ ಬಸ್ರಿ ಕೂಡ ಇದ್ದೆ ಅಲ್ವಾ, ಸೀರೆ ಕೂಡ ಉಟ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ಬ್ಲೌಸು ಕೂಡ ವರ್ಕೆಲ್ಲ ಹಾಕ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾನೇನೆ ತುಂಬ ಶೆಕೆ ಇತ್ತು ಅವಾಗ ನನಗೆ. ಡಿಸೆಂಬರಲ್ಲಿ ನನಗೆ ಆಗಿದ್ದು ತುಂಬ ಶೆಕೆ ಆಗ್ತಿತ್ತು ನನಗೆ. ಅದೆಲ್ಲ ಚಳಿನ ಶೆಕೆನ ಅಂತಲೇ ಗೊತ್ತಾಗ್ತಿತ್ತು. ತುಂಬ ಸ್ವೆಟ್ ಆಗ್ತಿದೆ ಪ್ರೆಗ್ನೆಂಟಲ್ಲಿ ಇದ್ನಲ್ಲ ಅದಕ್ಕೆ. ಆ್ಯಂಡ್ ಸೊ that ಇದು ನನ್ನ ಬ್ಲೌಸು. ಈ ರೀತಿ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಇದು ನನಗೆ ನಿಜ ಎಷ್ಟು ಇಷ್ಟ ಸೀರೆ ಅಂತ ಹೇಳಿದ್ರೆ ತುಂಬ ಇಷ್ಟ. ನಾನು ಅರುಣಂಗೆ ಕೇಳ್ತಾನೆ ಇದ್ದೆ, ನಂಗೆ ಇದೊಂದು ಸೀರೆ ಕೊಡಿಸ್ಬಿಡಿ, ಇದೊಂದು ಸೀರೆ ಕೊಡಿಸ್ಬಿಡಿ, ಇದೊಂದು ಸೀರೆ ಕೊಡಿಸ್ಬಿಡಿ, ಇದೊಂದು ಸೀರೆ ಕೊಡಿಸ್ಬಿಡಿ ಅಂತ. ಫೈನಲಿ ನನಗೆ ಅವರು ಈ ಸೀರೆ ಕೊಡಿಸಿದ್ರು. ಅದೇ ಹೇಳಿದ್ರು, ಸದ್ಯ ಹೋಗಿದ ತಕ್ಷಣ ಪುಣ್ಯಕ್ಕೆ ನಿಂಗೆ ನೀನು ಇಷ್ಟಪಟ್ಟು ಸೀರೆನೇ ಸಿಕ್ತಲ್ಲ, ನಂಗೆ ಅದೇ ಖುಷಿ ಅಂತ. ಬೇರೆ ಸೀರೆಸ್ ತುಂಬ ತೋರಿಸಿದ್ರು, ನನಗೆ ಯಾವುದು ಇಷ್ಟ ಆಗಲಿಲ್ಲ. ಅವರು ತಲೇಲಿ ಇಟ್ಕೊಂಡ್ ಬಂದ್ಬಿಟ್ಟಿದ್ದೀರಾ ಬಿಡಿ, ಅದಕ್ಕೆ ನೀವು ಇದನ್ನೇ ಇಷ್ಟಪಡ್ತಿದ್ದೀರಾ ಅಂತ ಹೇಳಿದ್ರು. ಸೊ ಇದಿಷ್ಟು ನನ್ನ ಸ್ಯಾರಿ ಕಲೆಕ್ಷನ್ಸ್. ನನ್ನ ಸ್ಯಾರಿ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೂ ಈ ಥರ ಸ್ಯಾರೀಸ್ ಏನಾದರೂ ಬೇಕಂದರೆ please visit to Karnataka Silks ಅಂತ ಹೇಳ್ತೀನಿ. ಮೈಸೂರಲ್ಲಿ ಯಾರನ್ನು ಬೇಕಾದರೂ ಕೇಳಿದ್ರು ಲೊಕೇಶನ್ ತೋರಿಸ್ತಾರೆ ನಿಮಗೆ. ಝೂ ಆಪೋಸಿಟೇ ಇದೆ ಕರ್ನಾಟಕ ಸಿಲ್ಕ್ಸು. ಹೋಗಿ ನೀವು ತೊಗೋಬೋದು. ಆ್ಯಂಡ್ ಇದೆಲ್ಲ ಅಮ್ಮನ ಮನೇಲಿರೋದ್ರಿಂದ ನಾನು ಅಮ್ಮನ ಮನೆಗೆ ಬಂದು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಪಾಪನೇ ಏನಮ್ಮ, ಅವನಿಗೆ ನಾನೇನೋ ವೀಡಿಯೋಸ್ಗೆ ಟ್ರೈಪಾಡ್ ಹಾಕಿದ್ದೀನಲ್ವ, ಅದನ್ನು ಇವಾಗ ಅವ್ನು ಕೀಳಬೇಕು, ಅದಕ್ಕೆ ಅಷ್ಟೊಂದು ಇದು ಮಾಡ್ತಾ ಇದ್ದಾನೆ. ಓಕೆ ಫೈನ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ಯಾವುದಾದ್ರೂ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.